1963ರಲ್ಲಿ ಬಿಡುಗಡೆಯಾದ ಕನ್ಯಾರತ್ನ ಚಿತ್ರದಿಂದ ಸುವ್ವಿ ಸುವ್ವಿ ಸುವ್ವಾಲೆ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ.ಬಿ. ಶ್ರೀನಿವಾಸ್ ಮತ್ತು ಎಸ್ ಜಾನಕಿಯವರು. ಸುವ್ವಿ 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 ಸುವ್ವಾಲೆ ಕಣ್ಣೆ ಕರೆಯೋಲೆ, ದುವ್ವಿ ದುವ್ವಿ ದುವ್ವಾಲೆ ಒಲವೇ ಉಯ್ಯಾಲೆ, ಸುವ್ವಿ ಸುವ್ವಾಲೆ ಸುವ್ವಿ ಸುವ್ವಾಲೆ. ಕುಲುಕಿ ಬಳುಕಿ ನಡೆಯೋಳೆ ಜಾಣೆ ಜೋಮಾಲೆ, ಕುಲುಕಿ ಬಳುಕಿ ನಡೆಯೋಳೆ ಜಾಣೆ ಜೋಮಾಲೆ, ನಿಲ್ಲೆ ಅಂಬಾಲೆ ಹೋಯ್, ಬಲ್ಲೆ ಬಲ್ಲೆ ನಾ ನಿನ್ನ ಕಣ್ಣ ಮುಚ್ಚಾಲೆ, ಬಲ್ಲೆ ಬಲ್ಲೆ ನಾ ನಿನ್ನ ಕಣ್ಣ ಮುಚ್ಚಾಲೆ, ಕಣ್ಣ ಮುಚ್ಚಾಲೆ. ಓ ಜೇನಿನಂತ ಮಾತನಾಡಿ ಓಟ ಮೇಲೆ, ಓ ಓಟ ಮೇಲೆ, ಕಣ್ಣಿನಾಣೆ ಓಡಲಾರೆ ನಂಬೆ ಹೊಂಬಾಳೆ, ಓ ನಂಬೆ ಹೊಂಬಾಳೆ, ಬಾಳೆ ಹೂಮಾಲೆ ಅನುರಾಗದ ಸುವಾಲೆ. ಓ ಓ ಓ ಹೋ ಓ ಸುವ್ವಿ ಸುವ್ವಿ ಸುವ್ವಾಲೆ ಕಣ್ಣೆ ಕರೆಯೋಲೆ, ದುವ್ವಿ ದುವ್ವಿ ದುವ್ವಾಲೆ ಒಲವೇ ಉಯ್ಯಾಲೆ, ಸುವ್ವಿ ಸುವ್ವಾಲೆ ಸುವ್ವಿ ಸುವ್ವಾಲೆ. ಮಾತು ಮನಸ್ಸು ಹೊಮ್ಮಿದಂತೆ ಹಾಡೋಣ ಜೋಲೆ, ಆ ಹಾಡೋಣ ಜೋಲೆ, ಸೋತು ಗೆದ್ದು ಸೇರಿದಂತೆ ಆಡೋಣ ಲೀಲೆ, ಆ ಆಡೋಣ ಲೀಲೆ, ಅದುವೇ ಹೊನ್ನಾಲೆ ಮನದಾಸೆಯ ಹೊಂಬಾಳೆ. ಓಹೋ ಓ ಓಹೋ ಓ ಸುವ್ವಿ ಸುವ್ವಿ ಸುವ್ವಾಲೆ ಕಣ್ಣೆ ಕರೆಯೋಲೆ, ದುವ್ವಿ ದುವ್ವಿ ದುವ್ವಾಲೆ ಒಲವೇ ಉಯ್ಯಾಲೆ, ಸುವ್ವಿ ಸುವ್ವಾಲೆ ನಿಲ್ಲೆ ಅಂಬಾಲೆ, ಸುವ್ವಿ ಸುವ್ವಾಲೆ ನಿಲ್ಲೆ ಅಂಬಾಲೆ, ಸುವ್ವಿ ಸುವ್ವಾಲೆ ನಿಲ್ಲೆ ಅಂಬಾಲೆ.